Welcome back to Amitha's Kitchen and Lifestyle. ಸ್ನೇಹಿತರೆ, ಇವತ್ತು ಬೆಳಿಗ್ಗೆ ಸೋಮವಾರ ದಿವಸ ಇದು. ನಾನು ಮತ್ತು ವೇದಕ್ಕ ಬೆಳಿಗ್ಗೆ ಬೆಳಿಗ್ಗೆ ಕನ್ಯಾನ ತಲುಪಿದ್ದೇವೆ. ಗಂಟೆ 9 ಆಗಿದೆ. ನಾನು ಮತ್ತು ವೇದಕ್ಕ ಕನ್ಯಾನದ ಮನೆ ಮನೆಗೆ ಭೇಟಿ ಕೊಡ್ತಾ ಇದ್ದೇವೆ. ಹಾಗೆ ಸ್ವಲ್ಪ ಹೊತ್ತಾಗುವಾಗ ನಮ್ಮ ಜೊತೆ ಜ್ಯೋತಿ ಅಕ್ಕ ಕೂಡ ಜಾಯಿನ್ ಆದರು. ಹಾಗೆ ನಾವು ಮೂರು ಜನ ಕನ್ಯಾನದವರೆಲ್ಲ ಮನೆ ಮನೆಗೆ ಭೇಟಿ ಕೊಡ್ತಾ ಇದ್ದೇವೆ. ಯಾಕೆಂತ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಯಾರ್ಯಾರ ಮನೆಯಲ್ಲಿ ಏನೇನು ಸಿಕ್ಕಿತ್ತು, ಯಾವ ಎಲ್ಲ ಕೆಲವೊಂದು ಒಳ್ಳೆ ಒಂದೆರಡು ಮನೆಯನ್ನು ಕೂಡ ನಿಮಗೆ ತೋರಿಸ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಹಾಗಾದರೆ ಬನ್ನಿ, ವಿಡಿಯೋ ನೋಡಿಕೊಂಡು ಬರುವ.
ನಮ್ಮ ಇಲ್ಲಿ ಒಬ್ರು ಹೊಸ ಯೂಟ್ಯೂಬರ್ ಇದ್ದಾರೆ, ಸಬ್ಸ್ಕ್ರೈಬ್ ಮಾಡಿ. ಎಂತ ಬಂದ್ ಮಾಡಿದ್ಯಾ?
ಇಲ್ಲ ಇಲ್ಲ, ಯೂಟ್ಯೂಬಲ್ಲಿ.
ಯಾಕೆ? ಯಾವುದು ನಿಂದು ಚಾನಲ್?
ನಂದು ಪೂರ್ವಿ vlog.
ಪೂರ್ವಿಸ್ vlog ಅಲ್ಲ, vlog ಅಂಡ್ ರೆಸಿಪಿ ಉಂಟಾ? ರೆಸಿಪಿ.
ರೆಸಿಪೀಸ್.
ಹಾಂ ಹಾಂ. ನಮಗೆ ಹೆಲ್ಪಿಗೆ ಬಂದಿದ್ದಾರೆ ಇಲ್ಲಿ ಜ್ಯೋತಿ ಅಕ್ಕ, ನಮಗೆ ನಮ್ಮನ್ನು ಕರ್ಕೊಂಡು ಹೋಗ್ಲಿಕ್ಕೆ. ಹಾಗೆ ಇಲ್ಲಿ ಇದಕ್ಕೆ ಓಕೆ, ನಾವು ಹೊರಡ್ತೇವೆ ಆಯ್ತಾ? ಹ್ಞೂ, ಎಂತ ಮಾಡ್ತಿದ್ದಿ? ಸ್ವಲ್ಪ ಸಾಕು, ಸ್ವಲ್ಪ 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 ಸಾಕು, ಚೂರು ಚೂರೇ ಸಾಕು. ಸಾಕು, ಲೇಟ್ ಆಯಿತು ಪೂರ್ಣಿಮಾ. ಎಲ್ಲ ಇದು ಬನ್ನಿ ವೇದಕ್ಕ, ವೇದ ವೇದ ಮನೆ
ಹಾಗೆ ಒಂದು ರೌಂಡ್ ಮನೆ ನೋಡಿಕೊಂಡು ಬರುವಂತ ನಾನು ಹೊರಟೆ.
ಮನೆ ಹಾಗೆ
ಹೊಸ ಮನೆ ಇವರದ್ದು. ಇವಳು ಪೂರ್ಣಿಮಾ ಯಾರಂದರೆ ನಮ್ಮ ಶ್ರೀದೇವಿ ಅತ್ತಿಗೆಯ ಭಾವನ ಮಗಳು. ಹಾಗೆ ನನಗೆ ಸೊಸೆ ಆಗ್ತಾಳೆ. ಹಾಗೆ ಒಂದು ರೌಂಡ್ ಮನೆ ನೋಡಿಕೊಂಡು ಬರುವಂತ ಮೇಲೆ ಬಂದೆವು. ಹಾಗೆ ಹಾಗೆ ಒಂದು ಅದ್ರ ಜೊತೆಯಲ್ಲಿ ಒಂದು ವಿಡಿಯೋ ಶೂಟಿಂಗ್ ಕೂಡ ಮಾಡಿಕೊಂಡೆ.
ಒಂದು ರೌಂಡು ನಾವು
ಮನೆ ಚೆನ್ನಾಗಿದೆ.
ಎಲ್ಲ ಮುಗಿಸಿಕೊಂಡು ಹೊರಡ್ತೇವೆ ಅಂತ ಹೇಳೋ ಕೇಳುದಿಲ್ಲ, ಬಾಯಾರಿಕೆ ಮಾಡ್ತೇನೆ ಅಂತ ಹಠ ಹಿಡಿತಿದ್ದಾಳೆ ಅವಳು ಪೂರ್ಣಿಮಾ. ಹಾಗೆ ಒಂದು ರೌಂಡ್ ಮನೆ ನೋಡಿಕೊಂಡು ಬರುವಂತ ಇಲ್ಲಿ ಬಂದೆವು. ಹಾಗೆ ಎಲ್ಲ ಲಾಕ್ ಮಾಡಿ ಇಟ್ಟಿದ್ದಾಳೆ. ಲಾಕಲ್ಲ, ಇದಕ್ಕೆ ಹೋಗುವ ನೋಡ. ಹಾಂ, ಇಲ್ಲೊಂದು ಬೆಡ್ರೂಮ್ ಉಂಟು. ಹಾಗೆ ಮಕ್ಕಳು ಇಲ್ಲಿ ಒಂದು ಮನೆ. ಯಾವ್ದ್ರಲ್ಲಿ ನೋಡಿ, ಅಲ್ಲಿ ಅವರಿಗೆ ಕೊಡ್ಲಿ ಚಿಲ್ಲರೆ ಕೊಟ್ಟದ್ದು ಕೀರ್ತಿಗೆ, ಕೀರ್ತಿಗೆ ನೋಟು ಕೊಟ್ಟದ ಕೊಡು.
ಏನು ಬಿಡುದಿಲ್ಲ ಊಟಕ್ಕ? ಊಟಕ್ಕೆ ನಾವಲ್ಲಿ ಹೇಳಿದ್ದೇವೆ ಅಂತ ಹೇಳುವ ಆಗ್ಲಿಕ್ಕಿಲ್ವಾ?
12.
ಹಾ? ಹೌದು, ನಮಗೆ 2 ಗಂಟೆಗೆ ಊಟ ಸಿಕ್ಕರೆ ಸಾಕು. ಈಗೆಲ್ಲ ಸ್ವಲ್ಪ ಸ್ವಲ್ಪ ಲೈಟ್ ಸಿಗ್ತಾ ಉಂಟಲ್ಲ. ಹಾಗೆ ನಾವು ಈಗ ಹೊರಡ್ತಾ ಹೋಗ್ತಾ ಇದ್ದೇವೆ. ಎಲ್ಲ ಹೋಗುವ. ವೇದಕ್ಕ, ವೇದಕ್ಕ ಹಿಂದೆ ಬಂದ್ರು.
ಡಿಸೆಂಬರ್.
ಗದ್ದೆಯ ಹುಣಿಯಲ್ಲಿ ಹೋಗ್ತಾ ಇದ್ದೇವೆ ಊಟದ ಹೊತ್ತಿಗೆ. ಹಾ, ಊಟದ ಹೊತ್ತಿಗೆ ತಪ್ಪಿದ್ರೆ, ಕಾಲು ತಪ್ಪಿದ್ರೆ ಕೆಳಗೆ. ಇಂತ ಇಂತ ವೇದಕ್ಕ ನಂಗೆ ಬೈತಾ ಇದ್ದಾರೆ, ಜಾಗ್ರತೆ ಮಾಡಿಕೊಂಡು ಬನ್ನಿ. ಹೋಗ್ತಾ ಇದ್ದಾರೆ. ಓ ಹಾ, ಊಟ ಆಗ್ಲಿಲ್ಲ. ಈಗ ನಾವು ಊಟಕ್ಕೆ ಪನ್ನೆಡ್ಕ ಲಿಂಗಪ್ಪಣ್ಣನ ಮನೆಗೆ ಹೋಗ್ತಾ ಇದ್ದೇವೆ. ಭಾರತಿಯಕ್ಕ ಮತ್ತು ಯಾರು ಯಶೋದಕ್ಕ ಫೋನ್ ಮಾಡ್ತಾ ಇದ್ದಾರೆ, ಎಲ್ಲಿದ್ದೀರಿ ಎಲ್ಲಿದ್ದೀರಿ, ಊಟಕ್ಕೆ ಬನ್ನಿ ಅಂತ. ಹಾಗೆ ಊಟಕ್ಕೆ ಹೋಗ್ತಾ ಇದ್ದೇವೆ. ಗಂಟೆ 2 ಆಗ್ತಾ ಬಂತು. ತಲುಪಿದ್ರು. ಯಪ್ಪ ಯಪ್ಪ, ಹೋಗ್ತೈತೆ. ಆಚೆ ಹೊಂಡ, ಈಚೆ ಗದ್ದೆ, ನಡುವಲ್ಲಿ ಒಂದು ಸಪೂರ ದಾರಿ. ಜಪ್ಪ ಇಲ್ಲ ನೋಡಿ, ಹೋಗುವ. ಇಲ್ಲಿ ಕೆಳಗೆ ಬಿದ್ದರೆ ಕಣಿ, ನೀರಿನ ಕಣಿ. ಒಂದು ಮನೆಗೆ ಹೋಗ್ತೇವೆ. ಮನೆ ಸಿಕ್ಕಿದೆ. ಇಲ್ಲಿ ನಮಗೆ ರೋಡ್ ಕನ್ಫ್ಯೂಸ್ ಆಗಿದೆ, ಈಚೆಯಾ ಈಚೆಯಾ ಅಂತ. ಈಚೆ ಹೋಗ್ತಾ ಇದ್ದೇವೆ, ಗೊತ್ತಿಲ್ಲ. ಹೋಗುವ ಬನ್ನಿ. ಜೋರು ಬಡ ಉಂಟು. ವೇದಕ್ಕೆ ನಡಪಿಯನ್ನ ಪೂಜಿ. ಗಂಟೆ ರಡ್ಡರೆ ಅಂಡ್ ಪೋಯ್ ಬಲಿ. ಏನಪ್ಪ ಅಕ್ಕಗ ಫೋನ್ ಮಲ್ಪೋಡ ಸರಿಯತ್ತ ಇಜ್ಜಂಡ ಉಂಟು ಕಮಲ್ಪ. ನೋಡಿ ಸ್ನೇಹಿತರೆ, ನಾನು ಸ್ವಲ್ಪ ಮಾತಾಡೋದು ಜಾಸ್ತಿ ಅಲ್ಲ, ನಂಗೆ ವೇದಕ್ಕ ಬೈತಾ ಇದ್ದಾರೆ. ನಾನು 10 ನಿಮಿಷದಲ್ಲಿ ಗಬ ಗಬ ನುಂಗ್ತೇನೆ. ನಾನು ಮಿಕ್ಸಿಯಲ್ಲಿ ಹಾಕಿಡ್ಲಿಕ್ಕೆ ಇರ್ತೇನೆ ಯಶೋದಕ್ಕನ ಹತ್ರ ಮಿಕ್ಸಿಯಲ್ಲಿ ಇದುವಾ.
ಗಾಡಿ ಹತ್ರ ಹೋಗ್ಬೇಕಾದ್ರೆ ಒಂದು ಗಂಟೆ ಉಂಟು.
ಹಾ, ಗಾಡಿ ಹತ್ರ ಹೌದು, ಗಾಡಿ ಎಲ್ಲಿಯೋ ಇಟ್ಕೊಂಡು ಎಲ್ಲಿಯೋ ಬಂದಿದ್ದೇವೆ, ಎಲ್ಲಿಂದ ಗೊತ್ತಾಗ್ಲಿಲ್ಲ.
ಆಚೆ ಉಂಟಲ್ಲ ರೋಡ್ ಸೈಡ್, ಅದು ಇನ್ನೊಮ್ಮೆ ಬಂದು.
ಹಾಗೆ ಎಲ್ಲ ಮನೆ ಉಂಟು. ಇದುವಾ ಬಂತಾ? ಓ ಹಾ, ಈಗ ನಾವಿಲ್ಲಿ ಊಟಕ್ಕೆ ಬಂದಿದ್ದೇವೆ ಪನೆಯಡ್ಕ ಲಿಂಗಪ್ಪಣ್ಣನ ಮನೆಗೆ. ಅಕ್ಕ, ಗೇಟ್ ಒಂದು ಹೋಯ್ತು, ಒಂದು ಮುಂದೆ ಬರ್ತದೆ. ದನ ಹೋದ್ರೆ ಮತ್ತೆ ನಮಗೆ ಬೈತಾರೆ. ಹಾ, ನೀವೆಂತ ನಾವು 10 ನಿಮಿಷ ಅಂತೆ ವೇದಕ್ಕ. ಹಾ, ಇನ್ನು ಹೋಗ್ಲಿಕ್ಕುಂಟಾ? ಓ ದೇವರೇ.
ಬರ್ಬೇಗೆ.
ಹಾ,
ಆಚೆಯಿಂದ ಬರುದಾದ್ರೆ ಅವರ ಮನೆಗೆ ಹೋಗ್ತದೆ.
ಈಗ ನಾವು ಈಚೆಯಿಂದ ಪುನಃ ಬರೆದಿದ್ರಲ್ಲೆಯಾ?
ಅಲ್ಲಿ ಹತ್ತಿರ ಇಲ್ಲಿ ಆಗುದಿಲ್ವಾ? ಸೊ ದೇವ್ರೇ. ಅದು ಅತ್ಯಂತ ಸಿಟ್ಟು.
ಭಾರತಿ ಅಕ್ಕ ಮತ್ತು ಯಶೋದಕ್ಕನ ಮನೆಗೆ ಹೋಗ್ತಾ ಇದ್ದೇವೆ. ಅಲ್ಲಿಗೆ ಊಟಕ್ಕೆ ಬನ್ನಿ ಅಂತ ಹೇಳಿದ್ದಾರೆ. ಹಾಗೆ ಹೋಗುವ, ನೋಡುವ, ಇನ್ನು ಸ್ವಲ್ಪ ದೂರ ಉಂಟಂತೆ. ಕೋಳಿ ಫಾರ್ಮ್ ಉಂಟು ಇಲ್ಲಿ ನೋಡಿ. ಪಾಪುಂಟು ಪಾಪುಂಟು, ನೀರು ನೋಡಿ. ಮೊದಲೆಲ್ಲ ಈ ಥರ ಇತ್ತು ಪಾಪು. ಒಬ್ಬ ಸಾಕು ಸಾಕಾಯ್ತು ಭಗವಂತ. 8:30ಗೆ ಶುರು ಮಾಡಿದ್ದೇವೆ. ಶೊಬ್ಬ ಹಾಗೆ ಗಂಟೆ 2:30 ಆಯಿತು ನೋಡಿ. ಗದ್ದೆ ಗದ್ದೆ ನೋಡದವರೆಲ್ಲ ಗದ್ದೆ ನೋಡಿ ಎಷ್ಟು ಚೆನ್ನಾಗಿ ಉಂಟಂತ. ಹೋಗುವ ಬಂದೇವು.
ಸ್ನೇಹಿತರೇ ನೋಡಿ, ಇದೇ ಭವ್ಯ ಬಂಗಲೆಯಲ್ಲಿ ನಮಗಿವತ್ತು ಊಟ. ಬನ್ನಿ, ಊಟಕ್ಕೆ ಎಂತೆಲ್ಲ ಉಂಟು ನೋಡುವ. ಆದರೆ ಇವತ್ತು ಸೋಮವಾರ ಅಲ್ಲ, ವೆಜ್ ಅಂತ ಹೇಳಿದ್ದೇವೆ. ಏನು ಮಾಡಬೇಡಿ ಅಂತ ಹೇಳಿದ್ದೇವೆ, ಅನ್ನ ಮತ್ತು ಸಾರು ಮಾತ್ರ ಸಾಕು ಅಂತ. ಬನ್ನಿ ಒಳಗೆ ಹೋಗುವ, ಮನೆ ನೋಡಿಕೊಂಡು ಬರುವ.
ವೇದ ಕೇಳ್ತಾ ಇದ್ದಾರೆ, 10 ನಿಮಿಷ ಟೈಮ್ ಕೊಟ್ಟದಂತೆ. ಅಣ್ಣ ನಮಸ್ತೆ. ಎಂತ ಯಶೋದಕ್ಕ, ನಾವು ಬಂದಿದ್ದೇವೆ, ನಮಸ್ತೆ. ಮನೆ ಯಜಮಾಂತಿ, ದೊಡ್ಡ ಸೊಸೆ. ಅವ್ರು ದೊಡ್ಡ ಸೊಸೆ ಅಲ್ಲ, ನೀವ ಅವರೇ ಅಲ್ಲ. ಏನ್ ತಾಯಿಗೆ ಪಕ್ಕಡೆ ಎಂತ ಅಕ್ಕ, ಸಾಕು ಸಾಕಾಯ್ತು ರಾಮ ಭಗವಂತ. ಯಶೋದಕ್ಕ, 10 ನಿಮಿಷ ಟೈಮ್ ಕೊಟ್ಟಿದ್ದಾರೆ ನಂಗೆ. ಅಮ್ಮ ಎಲ್ಲಿದ್ದಾರೆ? ಬಾಯರ್ಗೆ ಅಂತ ಬೇಡ, ಸೀದಾ ಊಟವೇ.
ಅಕ್ಕ ನಮಸ್ತೆ. ಎಲ್ಲರೂ ನೈಟಿಯಲ್ಲಿದ್ದಾರೆ ಅಂತ ಹಿಂಗೆ ಹಿಂಗೆ ತಾಗ್ತಾ. ಅಮ್ಮ ಅಮ್ಮ ಒಳ್ಳೆ ಎಲ್ಲಿ?
ಅವರಲ್ಲಿದ್ದಾರೆ. ಊಟ ಮಾಡಿ ಈಗ ಹೇಳುದಷ್ಟೇ. ಬನ್ನಿ ಬನ್ನಿ.
ಹೌದಾ? ಹಾ, ಬಡಿಸಿ ಬಡಿಸಿ ಬಡಿಸಿ. ಹಾ, ಗುಣ್ಕು ಗುಣ್ಕು ನಗಾಡ್ತೀನಿ. ಹಾ, ಒಪ್ಪ ಸಾಕಕ್ಕ, ಎಂತ ಅವಸ್ಥೆ. ಅಮ್ಮ ದಾನಮ್ಮ ಎಂಚುಳ್ಳಾರ
ಮುಲ್ಪನೆ ಉಂಟುದನೆ.
ಅಂದ.
ಇಡೆಗೆ ಬರ್ತಾರ.
ಶೂಟಿಂಗ್ ಮಾಡ್ಬೇಕು.
ಮುಲ್ಪನೆ ಉಲ್ಲಾರ ತಾಂಡದು. ನಿಕ್ಲೇನ್ ಕಾತದಿತ್ತ ಒಣಸು ಮಂತನೇ.
ಯಾನ್ ಪಂಡೆ ಅಕ್ಕಗ ನಾವು ಎಂಕ್ಲೇನ ಕಾಪೊಡ್ಚಿ ಒಣಸ್ ಮಲ್ಪ್ಲೆ ಅಂದ್. ಇತ್ತೆ ಇರ ಅಪ್ರೂಪದ, ಬಾರಿ ಅಪ್ರೂಪ ಅಂದ್ ಅಂದ್ ಸುಮಾರು.
ಪೂಜೆ ದಬಗಣ ದನ್ನದು ಏನತ್ತ ಶ್ರೀದೇವಿ ಅಲ್ಪ.
ಅಲ್ಪನೆ ಅಲ್ಪನೆ ತೂಯಿನೆ ಅಂದ್ ಬುಕ್ಕ. ಮನೆ ಎಡ್ಕಕ್ಕೆ ಬಂದ್ರೆ ಉಂಟಲ್ಲ, ತುಂಬಾ ಐಟಮ್ ಇರ್ತದೆ, ನಂಗೆ ಗೊತ್ತುಂಟು. ಇದ್ದ ಐಟಮ್ ಎಲ್ಲ ವೇದಕ್ಕೆ ಹೇಳಿದ್ರೆ ಬೇರೆ ಬೇರೆ ಊಟ ಮಾಡ್ತಾರೆ. ತುಂಬಾ ಐಟಮ್ ಮಾಡ್ತಂತ, ಹಾಗೆ ಇಷ್ಟು ಐಟಮ್ ಮಾಡಿದ್ದಾರೆ.
ಉಪ್ಪಿನಕಾಯಿ.
ಇದೆಂತ ತಜಂಕು ಸೊಪ್ಪ? ಹಾ?
ಅಲ್ಲ, ನುಗ್ಗೆ ಸೊಪ್ಪು.
ನುಗ್ಗೆ ಸೊಪ್ಪು. ಮತ್ತೆ ಎಂತ ಹಾಕಿದ್ರಿ? ಕಲ್ತರಿ.
ಕಲಕರಿ.
ಒಳ್ಳೆ ಉಂಟು ಇದು.
ಬಾಳೆಕಾಯಿ ಅಲ್ಲ?
ಬಾಳೆಕಾಯಿ ಪಲ್ಯ.
ತೋಟದ್ದೆ. ತೋಟದ ಗುಡ್ಡ.
ಇದು ಸ್ಪೆಷಲ್ ಮಾವಿನ ಹಣ್ಣು ಗರಟು ಬಿಸಿಲೆ ಉಪ್ಪಡು, ನೀರು ಕುಕ್ಕು, ಮೆಣಸುಕಾಯಿ, ಹಪ್ಪಳ.
ಅಲ್ಲ ಮತ್ತೆ?
ಅನ್ನ, ಮಜ್ಜಿಗೆ, ಅನಾನಸು. ಹಾ, ನೀರು ಕುಕ್ಕು ಮತ್ತು ಅನಾನಸ್ ಆಯ್ತಾ? ಮತ್ತು ಸ್ಕೂಟರಲ್ಲಿ ಇಲ್ಲಿ ಇಟ್ಟಿದ್ದೇವೆ. ಹಾಗೆ ಊಟಾಗಿ ಬಂದೆವು, 3:30 ಆಯಿತು. ಹೋಗುದು. ಅಕ್ಕ.